ayodhya ಯಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕು ಅಂದರೆ ನಾಡಿದ್ದು ಸೋಮವಾರ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮ ಇದೆ. ದೇಶಾದ್ಯಂತ ಜನ ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಹಲವು ವರ್ಷಗಳಿಂದ ಬಯಸ್ತಾ ಇದ್ರು. ಆ ಕ್ಷಣ ಸಾಕಾರ ಆಗ್ತಿದೆ ಸೋಮವಾರ. ಈ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಹಲವು ರಾಜ್ಯಗಳು ಸಾರ್ವಜನಿಕ ರಜೆಯನ್ನು ಘೋಷಣೆ ಮಾಡಿವೆ. ದೇಶಾದ್ಯಂತ ಹದಿಮೂರು ರಾಜ್ಯಗಳಲ್ಲಿ ಸೋಮವಾರ ರಜೆ ಘೋಷಣೆಯಾಗಿದೆ. ರಾಮನ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಹದಿಮೂರು ರಾಜ್ಯಗಳು ಸೋಮವಾರ ಸಾರ್ವಜನಿಕ ರಜೆಯನ್ನಾಗಿ ಘೋಷಣೆಯನ್ನ ಮಾಡಿದ್ದಾವೆ. ರಾಮನ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಈಗಾಗಲೇ ಅರ್ಧ ದಿನ ರಜೆಯನ್ನ ಘೋಷಣೆ ಮಾಡಿತ್ತು ಮೋದಿ ಸರ್ಕಾರ. ಇದಾದ ನಂತರ ಹಲವು ರಾಜ್ಯಗಳಲ್ಲಿ ಸಾರ್ವಜನಿಕ ರಜೆ ನೀಡಬೇಕು ಅನ್ನುವ ಒತ್ತಾಯಗಳು ಕೇಳಿ ಬಂದವು. ಹದಿಮೂರು ರಾಜ್ಯಗಳು ಈವರೆಗೆ ಸೋಮವಾರ ಸಾರ್ವಜನಿಕ ರಜೆಯನ್ನು ಘೋಷಣೆ ಮಾಡಿದ್ದಾವೆ. ಈಗ ರಾಜ್ಯದಲ್ಲೂ ಕೂಡ ಸಾರ್ವಜನಿಕ ರಜೆ ಘೋಷಣೆಯಾಗಬೇಕು ಸೋಮವಾರ ಅನ್ನುವ ಒತ್ತಾಯ ಕೇಳಿ ಬರ್ತಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳು ಮತ್ತು ಬಿಜೆಪಿಯ ನಾಯಕರು ಸೋಮವಾರ ರಜೆ ಘೋಷಣೆ ಮಾಡಿ ಕರ್ನಾಟಕದಲ್ಲಿ ಇಂಥ ಒತ್ತಾಯವನ್ನು ಮಾಡ್ತಾವೆ ಮಾಡ್ತಾ ಇದ್ದಾವೆ ಮತ್ತು ಸಿ ಎಂ ಅವರನ್ನು ಭೇಟಿಯಾಗಿ ರಜೆ ನೀಡುವಂತೆ ಸೋಮವಾರ ರಜೆ ಘೋಷಣೆ ಮಾಡಬೇಕು ಅಂತ ಕನ್ನಡ ಪರ ಸಂಘಟನೆಗಳು ಒತ್ತಾಯವನ್ನ ಮಾಡ್ತಾ ಇದ್ದಾವೆ. ಹಲವು ರಾಜ್ಯಗಳು ಈಗಾಗಲೇ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಗಾಗಿ ರಜೆಯನ್ನು ಘೋಷಣೆ ಮಾಡಿದ್ದಾವೆ. ಇದರಲ್ಲಿ ಬಹುತೇಕ ಬಿಜೆಪಿ ಆಡಳಿತದ ರಾಜ್ಯಗಳು ರಜೆಯನ್ನು ಘೋಷಿಸಿದ್ದಾವೆ. ಬಿಜೆಪಿ ಆಡಳಿತವನ್ನು ಹೊರತುಪಡಿಸಿಯೂ ಕೆಲವು ರಾಜ್ಯಗಳಲ್ಲಿ ರಜೆ ಘೋಷಣೆಯಾಗಿದೆ. ಒಂದಷ್ಟು ಹದಿಮೂರು ರಾಜ್ಯಗಳ ಲಿಸ್ಟ್ ಕೊಡ್ತೀನಿ ನಿಮಗೆ. ಉತ್ತರ ಪ್ರದೇಶ, ಛತ್ತೀಸ್ಗಢ, ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ಒಡಿಶಾ ಈ ರಾಜ್ಯಗಳಲ್ಲಿ ರಜೆ ಘೋಷಣೆ ಮಾಡಲಾಗಿದೆ. ಇದರ ಜೊತೆಗೆ ಹರಿಯಾಣ, ರಾಜಸ್ಥಾನ, ಅಸ್ಸಾಂ, ಉತ್ತರಾಖಂಡ, ಗೋವಾ, ತ್ರಿಪುರ ಮತ್ತು ದೆಹಲಿ ಒಟ್ಟು ಹದಿಮೂರು ರಾಜ್ಯಗಳಲ್ಲಿ ರಜೆ ಘೋಷಣೆಯಾಗಿದೆ. ಇದರ ಜೊತೆಗೆ ಕೇಂದ್ರ ಸರ್ಕಾರ ಈಗಾಗಲೇ ರಜೆಯನ್ನು ಘೋಷಣೆ ಮಾಡಿದೆ. ಎಲ್ಲ ಕೇಂದ್ರ ಸರ್ಕಾರಿ ಕಚೇರಿಗಳು ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಸೋಮವಾರ ಅರ್ಧ ದಿನ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಮಧ್ಯಾಹ್ನ ಎರಡು ಮೂವತ್ತರವರೆಗೆ ಈ ರಜೆ ಅನ್ವಯವಾಗುತ್ತೆ. ಕೇಂದ್ರ ಸರ್ಕಾರಿ ಕಚೇರಿಗಳಿಗೆ, ಕೇಂದ್ರ ಸರ್ಕಾರದ ಶಿಕ್ಷಣ ಸಂಸ್ಥೆಗಳಿಗೆ ಈ ರಜೆ ಅನ್ವಯ ಆಗುತ್ತೆ. ಹದಿಮೂರು ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರಗಳು ರಜೆಯನ್ನು ಘೋಷಣೆ ಮಾಡಿದ್ದಾವೆ. ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತಹ ಕಚೇರಿಗಳು ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಅರ್ಧ ದಿನ ರಜೆ. ಸಾರ್ವಜನಿಕ ಮತ್ತು ಪ್ರಾದೇಶಿಕ ಬ್ಯಾಂಕ್ಗಳು ಮತ್ತು ಇನ್ಶೂರೆನ್ಸ್ ಕಂಪನಿಗಳು, ವಿಮಾ ಕಂಪನಿಗಳು ಮತ್ತು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಯಾವ್ಯಾವೆಲ್ಲ ಇದ್ದಾವೆ, ಹಣಕಾಸು ಸಂಸ್ಥೆಗಳು, ಆ ಎಲ್ಲ ಕಂಪನಿಗಳಿಗೂ ಕೂಡ ಮಧ್ಯಾಹ್ನ ಎರಡು ಮೂವತ್ತರವರೆಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ.
ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ಅವತ್ತು ರಜೆ ಇರುತ್ತೆ ಮಧ್ಯಾಹ್ನದವರೆಗೆ. ಮಧ್ಯಾಹ್ನದ ನಂತರ ಕಾರ್ಯನಿರ್ವಹಣೆಯನ್ನು ಮಾಡುತ್ತೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಇನ್ನು ಸೋಮವಾರ ಸಂಪೂರ್ಣ ದಿನ ಷೇರು ಮಾರುಕಟ್ಟೆ ರಜೆ ಇರುತ್ತೆ. ಸೋಮವಾರದ ರಜೆ ಕಾರಣದಿಂದಾಗಿ ಇವತ್ತು ಶನಿವಾರ ಶೇರ್ ಮಾರ್ಕೆಟ್ ಬೆಳಗ್ಗೆ ಒಂಬತ್ತರಿಂದ ಮೂರುವರೆಯವರೆಗೆ ಓಪನ್ ಇತ್ತು. ಸಾಮಾನ್ಯವಾಗಿ ಶನಿವಾರದ ದಿನಗಳಲ್ಲಿ ಶೇರ್ ಮಾರ್ಕೆಟ್ ಓಪನ್ ಇರೋದಿಲ್ಲ. ಸೋಮವಾರ ರಜೆ ಕೊಟ್ಟಿರುವಂತಹ ಕಾರಣದಿಂದಾಗಿ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಷೇರು ಮಾರುಕಟ್ಟೆ ಕರ್ತವ್ಯವನ್ನು ನಿರ್ವಹಿಸಿತು. ಇನ್ನು ಖಾಸಗಿ ಬ್ಯಾಂಕ್ಗಳಲ್ಲೂ ಕೂಡ H D F C bank ಮತ್ತು ಆಕ್ಸಿಸ್ ಬ್ಯಾಂಕ್ ಸೋಮವಾರ ಪೂರ್ಣ ದಿನವನ್ನು ರಜೆಯನ್ನಾಗಿ ಘೋಷಣೆಯನ್ನ ಮಾಡಿದ್ದಾವೆ. ಇಷ್ಟು ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಮತ್ತು ಹದಿಮೂರು ರಾಜ್ಯಗಳು ಮತ್ತು ಕೆಲವು ಖಾಸಗಿ ಬ್ಯಾಂಕ್ಗಳು ಕೊಟ್ಟಿರುವಂತಹ ರಜೆಯ ವಿವರ. ಈಗ ರಾಜ್ಯದಲ್ಲೂ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ದಿನ ರಜೆ ಘೋಷಣೆ ಕೊಡಬೇಕು ಅನ್ನುವ ಮೊದಲ ಪ್ರಸ್ತಾಪ ಬಂದಿದ್ದು ಉಡುಪಿಯ ಶಾಸಕ ಯಶ್ಪಾಲ್ ಸುವರ್ಣ ಅವರಿಂದ. ಪ್ರಾಣ ಪ್ರತಿಷ್ಠೆಯ ದಿನ ಸಾರ್ವಜನಿಕ ರಜೆ ಕೊಡಬೇಕು ಅಂತ ಜನವರಿ ಎರಡನೇ ತಾರೀಕು ಯಶ್ಪಾಲ್ ಸುವರ್ಣ ಅವರು ಸಿ ಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದು ಮನವಿಯನ್ನ ಮಾಡಿಕೊಂಡ್ರು. ಆ ಮನವಿಯಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಐದು ನೂರು ವರ್ಷಗಳ ನಂತರ ಮಂದಿರ ನಿರ್ಮಾಣ ಆಗ್ತಾ ಇದೆ, ಪ್ರತಿಯೊಬ್ಬ ಹಿಂದೂ ಮಂದಿರದ ಉದ್ಘಾಟನೆಗೆ ಸಾಕ್ಷಿಯಾಗಬೇಕು, ನೇರ ಪ್ರಸಾರದಲ್ಲಿ ಮಕ್ಕಳು ಮಂದಿರದ ಉದ್ಘಾಟನೆಯನ್ನು ನೋಡಬೇಕು, ಹಾಗಾಗಿ ಸಾರ್ವಜನಿಕ ಸಾರ್ವತ್ರಿಕ ರಜೆಯನ್ನು ಘೋಷಣೆ ಮಾಡುವಂತಹ ಅಧಿಕಾರ ಮುಖ್ಯಮಂತ್ರಿಗಳಿದೆ, ಹಾಗಾಗಿ ರಜೆ ಘೋಷಣೆ ಮಾಡಿ, ಈ ವಿಷಯದಲ್ಲಿ ರಾಜಕೀಯ ಮಾಡಬೇಡಿ ಅಂತ ಯಶ್ಪಾಲ್ ಸುವರ್ಣ ಜನವರಿ ಎರಡನೇ ತಾರೀಕು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾರಿದ್ ಮಾಡಿದ್ರು. ನೀವು ಈ ಮನವಿಯನ್ನು ಒಪ್ಪದೇ ಇದ್ದರೆ ನಮಗೆ ನಿಮಗೆ ಉತ್ತರ ಕೊಡುವುದು ಗೊತ್ತಿದೆ, ಹೇಗೆ ಕೊಡಬೇಕು ಅಂತ ಅಂತೆಲ್ಲ ಯಶ್ಪಾಲ್ ಸುವರ್ಣ ಅವರು ಮಾತನಾಡಿದರು. ಅವತ್ತಿಗೆ ಮುಖ್ಯಮಂತ್ರಿಗಳನ್ನು ಈ ವಿಷಯವಾಗಿ ಕೇಳಿದಾಗ ಬೇರೆ ಹೇಳಿಕೆಯನ್ನು ಕೊಟ್ಟಿದ್ರು, ಅದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಯಶ್ಪಾಲ್ ಸುವರ್ಣ ಅವತ್ತು ಏನು ಹೇಳಿದ್ರು ಕೇಳ್ಕೊಂಡು ಬನ್ನಿ.
ರಾಮ ಜನ್ಮಭೂಮಿ ಹಿಂದೂಗಳ ಒಂದು ಪವಿತ್ರವಾದ ಸ್ಥಳ. ಇವತ್ತು ಐನೂರು ವರ್ಷದ ಇತಿಹಾಸ ಇರುವ ಆ ರಾಮ ಜನ್ಮಭೂಮಿಗೆ ಮತ್ತೊಮ್ಮೆ ಆ ನೂತನ ಮಂದಿರ ನಿರ್ಮಾಣ ಆಗುವ ಮೂಲಕ ಆ ಪವಿತ್ರ ದಿನದಂದು ನಾವೆಲ್ಲರೂ ಆ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಬೇಕು, ಅದಕ್ಕೆ ಸಾಕ್ಷಿಭೂತರಾಗಬೇಕು. ಯುವ ಜನತೆ, ಯುವ ಪೀಳಿಗೆಗಳು ಕೂಡ ಆ ವಿಚಾರ ಬಗ್ಗೆ ತಿಳ್ಕೊಳ್ಬೇಕು, ಅದಕ್ಕೆ ಸಾಕ್ಷಿಭೂತರಾಗಬೇಕು. ಆ ಬಗ್ಗೆ ನೇರ ಪ್ರಸಾರದ ಮೂಲಕ ಆದರೂ ಅದನ್ನು ಕಂಡುಕೊಳ್ಬೇಕೆಂಬ ಉದ್ದೇಶ ಇಟ್ಕೊಂಡು ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡಿದೆ. ಮುಖ್ಯಮಂತ್ರಿಗಳು ಈಗಾಗಲೇ ಅವರಿಗೆ ಅಧಿಕಾರಗಳುಂಟು ಸಾರ್ವತ್ರಿಕ ರಜೆ ಘೋಷಣೆ ಮಾಡಲಿಕ್ಕೆ ಶಾಲಾ ಕಾಲೇಜುಗಳಿಗೆ. ನನ್ನ ವಿನಂತಿ ಮುಖ್ಯಮಂತ್ರಿಗಳೇ, ಈ ವಿಷಯದಲ್ಲಿ ರಾಜಕೀಯ ಮಾಡಲಿಕ್ಕೆ ಹೋಗಬೇಡಿ. ಒಬ್ಬ ಶಾಸಕನಾಗಿ ವಿನಂತಿ ಮಾಡೋದು ನನ್ನ ಆದ್ಯ ಕರ್ತವ್ಯ. ಅದನ್ನು ಮೀರಿ ಅವರು ವರ್ತಿಸಿದಾಗ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮ್ಮ ಹಿರಿಯರ ಹತ್ರ ಕೇಳಿಕೊಂಡು ಅದಕ್ಕೆ ಯಾವ ರೀತಿ ನಾವು ಕರೆ ಕೊಡಬೇಕು. ಅಂತಿಂತೂ ನಮ್ಮ
ಜನವರಿ ಇಪ್ಪತ್ತೆರಡಕ್ಕೆ ರಜೆ ಕೊಡಬೇಕು ಅಂತ ಸರ್ಕಾರದ ಮುಂದೆ ಬಂದಂತಹ ಮೊಟ್ಟ ಮೊದಲ ಮನವಿ ಯಶ್ಪಾಲ್ ಸುವರ್ಣ ಅವರದ್ದು. ಇದಾದ ನಂತರ ಇವತ್ತು ಬಿಜೆಪಿ ನಾಯಕರು ಮಾತನಾಡಿದ್ರು. ಸಿ ಟಿ ರವಿ, ಸರ್ಕಾರ ಇಷ್ಟು ದಿನ ಕಾದಿದ್ದೇ ತಪ್ಪು, ಸರ್ಕಾರಿ ರಜೆ ಕೊಡಿ ಅಂತ ಕೇಳಬೇಕಾ? ಬಿಜೆಪಿ ಅಧಿಕಾರ ಇರೋ ರಾಜ್ಯಗಳಲ್ಲಿ ಈಗಾಗಲೇ ರಜೆಯನ್ನು ಕೊಡಲಾಗಿದೆ, ಇಲ್ಲೂ ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ ಅಂದರು. ಇದರ ಜೊತೆಗೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಮಾತನಾಡಿದ್ರು. ರಾಮ ಮಂದಿರ ನಿರ್ಮಾಣದಿಂದ ಹಬ್ಬದ ವಾತಾವರಣ ಇದೆ, ಪ್ರಾಣ ಪ್ರತಿಷ್ಠಾಪನೆ ಕ್ಷಣವನ್ನು ಸಂಭ್ರಮಿಸೋದಕ್ಕೆ ದೇಶ ಸಜ್ಜಾಗಿದೆ. ಕೇಂದ್ರ ಸರ್ಕಾರ ಈಗಾಗಲೇ ಅರ್ಧ ದಿನ ರಜೆ ಕೊಟ್ಟಿದೆ, ಅದೇ ರೀತಿ ರಾಜ್ಯ ಸರ್ಕಾರವೂ ಕೂಡ ರಜೆಯನ್ನು ಕೊಡಬೇಕು ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಒತ್ತಾಯವನ್ನು ಮಾಡಿದ್ರು. ಸಂಸದ ತೇಜಸ್ವಿ ಸೂರ್ಯ ಕೂಡ ಮಾತನಾಡಿದ್ರು. ಹದಿನಾಲ್ಕು ರಾಜ್ಯಗಳು ರಜೆಯನ್ನು ಘೋಷಣೆ ಮಾಡಿದ್ದಾರೆ, ಆದರೆ ನಮ್ಮ ರಾಜ್ಯದಲ್ಲಿ ರಜೆಯನ್ನು ಕೊಟ್ಟಿಲ್ಲ. ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ, ಯಾವುದೋ ಒಂದು ಪಾರ್ಟಿಗೆ ಸೀಮಿತವಾದಂತಹ ಕಾರ್ಯಕ್ರಮ ಇದಲ್ಲ. ನಮ್ಮ ಕಚೇರಿಗೆ ನೂರಾರು ಶಾಲೆಗಳಿಂದ ಮನವಿ ಬಂದಿದೆ, ರಜೆ ಬೇಕು ಅನ್ನುವಂತಹ ರಜೆ ಕೊಡಿಸಿ ಅಂತ ಮನವಿ ಬಂದಿದೆ. ಹಾಗಾಗಿ ರಾಜ್ಯ ಸರ್ಕಾರ ರಜೆಯನ್ನು ಕೊಡಬೇಕು, ರಾಮನ ವಿರೋಧಿಯಂತೆ ರಾಜ್ಯ ಸರ್ಕಾರ ವರ್ತಿಸಬಾರ್ದು ಅಂತ ತೇಜಸ್ವಿ ಸೂರ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೂವರು ಏನು ಹೇಳಿದ್ರು ಕೇಳ್ಕೊಂಡು ಬನ್ನಿ.
ಇಷ್ಟು ದಿನ ಮೀನಾಮೇಷ ಎಣಿಸೋದೇ ತಪ್ಪು. ಅವರು ರಾಮನ ಪ್ರ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗೋ ಸಂದರ್ಭದಲ್ಲಿ ಸರ್ಕಾರಿ ರಜೆ ಕೊಡಿ ಅಂತ ಕೇಳಬೇಕೇನು ಇವರಿಗೆ? ಬಿ ಜೆ ಪಿ ಆಡಳಿತ ಇರುವಂಥ ಬಹು ಎಲ್ಲ ರಾಜ್ಯಗಳು ಈಗಾಗಲೇ ಸರ್ಕಾರಿ ರಜೆ ಘೋಷಣೆ ಮಾಡಿದ್ದಾವೆ. ಕೇಂದ್ರ ಸರ್ಕಾರವೂ ಸರ್ಕಾರಿ ರಜೆ ಘೋಷಣೆ ಮಾಡಿದೆ. ಇಷ್ಟಾದ್ಮೇಲೂ ಕೂಡ ಇವರೇನು ಇವ್ರ ಹತ್ರ ಹೇಳಿಸ್ಕೊಂಡು ಮಾಡಬೇಕಾ? ಇವು ಸ್ವಯಂ ಪ್ರೇರಿತವಾಗಿ ಮಾಡಬೇಕಾಗಿತ್ತು.
ನನ್ನ ಇದರ ಪ್ರಕಾರ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಹಾಫ್ ಡೇ ಮಾಡಿದೆ. ಅದನ್ನು ಎಲ್ಲರೂ ಮಾಡಬೇಕು. ಇವರು ಒನ್ ಪೂರ್ತಿ ಡೇ ಮಾಡಿದರೆ ಏನು ತಪ್ಪಲ್ಲ, ಅದರ ಹಾಫ್ ಡೇ ಅಂತೂ ಮಾಡಬೇಕು. ಆದರೆ ರಾಜ್ಯ ಸರ್ಕಾರನೂ ಆ they should follow that suit.
Raj ದೇಶದ ಹದಿನಾಲ್ಕು ರಾಜ್ಯ ಸರ್ಕಾರಗಳು ರಾಜ್ಯದಲ್ಲಿ ರಜೆಯನ್ನ ಘೋಷಣೆ ಮಾಡಿದ್ರೆ ನಮ್ಮ ಸರ್ಕಾರ ಮಾತ್ರ ಇವತ್ತಿಗೂ ಕೂಡ ಇಪ್ಪತ್ತೆರಡನೇ ತಾರೀಕಿಗೆ ರಜೆಯನ್ನ ಘೋಷಣೆ ಮಾಡಿಲ್ಲ. ಇಡೀ ರಾಜ್ಯ ಅವತ್ತು ಸಂಭ್ರಮಾಚರಣೆ ಮಾಡ್ಲಿಕ್ಕೆ ಬರ್ಬೇಕಾದ್ರೆ ರಜೆ ಕೊಡದಲೆ ಕಂಪಲ್ಸರಿಯಾಗಿ ಆಫೀಸಿಗೆ ಬನ್ನಿ, ಸ್ಕೂಲ್ಗಳನ್ನು ನಡೆಸಿ ಅಂತ ಹೇಳಿ ವಿಕೃತ ಭಾವದಿಂದ ಈ ಕಾರ್ಯಕ್ರಮಕ್ಕೆ ಅಡ್ಡಿ ಮಾಡ್ತಾ ಇರುವಂಥದ್ದು ಇದು ಆಕ್ಷೇಪಾರ್ಹ. ಇದು.
ಕಾಂಗ್ರೆಸ್ ಆಡಳಿತದಲ್ಲಿರೋದು ಕರ್ನಾಟಕ, ತೆಲಂಗಾಣ ಮತ್ತು ಹಿಮಾಚಲ ಪ್ರದೇಶ. ಈ ಮೂರೂ ರಾಜ್ಯಗಳಲ್ಲೂ ಕೂಡ ಬಿಜೆಪಿಯ ನಾಯಕರುಗಳು ರಜೆಯನ್ನು ಕೊಡಬೇಕು ಅಂತ ಒತ್ತಾಯವನ್ನು ಅಲ್ಲಿನ ಸರ್ಕಾರಗಳಿಗೆ ಮಾಡ್ತಾ ಇದೆ. ತೆಲಂಗಾಣದಲ್ಲೂ ಮಾಡ್ತಿದ್ದಾರೆ, ಹಿಮಾಚಲ ಪ್ರದೇಶದಲ್ಲೂ ಮಾಡ್ತಿದ್ದಾರೆ ಮತ್ತು ರಜೆಯನ್ನು ಕೊಡದೇ ಇರುವಂತಹ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಒತ್ತಾಯ ಕೇಳಿ ಬರ್ತಿದೆ. ಆಂಧ್ರದಲ್ಲೂ ಕೂಡ ಈ ಒತ್ತಾಯ ಇದೆ, ತಮಿಳುನಾಡಿನಲ್ಲೂ ಕೂಡ ಈ ಒತ್ತಾಯ ಇದೆ. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಜನವರಿ ಎರಡನೇ ತಾರೀಕು ಯಶ್ಪಾಲ್ ಸುವರ್ಣ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಾಗ ಏನು ಹೇಳಿದರು?
ಕೇಂದ್ರ ಸರ್ಕಾರ ರಜೆ ಕೊಡಲಿ, ನಾವ್ಯಾಕೆ ಕೊಡಬೇಕು ಅಂತಂದರು. ಇವತ್ತು ಇವತ್ತಿಷ್ಟೆಲ್ಲ ಮನವಿಗಳು, ಒತ್ತಾಯ ಎಲ್ಲ ಬಂದ ನಂತರ ರಜೆ ವಿಚಾರನೆ ನನಗೆ ಗೊತ್ತಿಲ್ಲ ಅಂದರು. ಸಿ ಎಂ ಹೇಳಿಕೆಯನ್ನು ಒಮ್ಮೆ ನೋಡ್ಕೊಂಡು ಬನ್ನಿ.
ಮಾಡ್ಲಿ ಗೊತ್ತಿಲ್ಲ, ಕೇಂದ್ರ ಸರ್ಕಾರ ಮಾಡ್ಲಿ. ಕೇಂದ್ರ ಸರ್ಕಾರ ಅಲ್ವೇನಪ್ಪ ಫಂಕ್ಷನ್ ಮಾಡ್ತಾ ಇರೋದು, ಅವ್ರು ಮಾಡ್ಲಿ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಮಾಡ್ಲಿ. ಕೇಂದ್ರ ಸರ್ಕಾರ ಅಲ್ವೇನಪ್ಪ ಫಂಕ್ಷನ್ ಮಾಡ್ತಾ ಇರೋದು, ಅವ್ರು ಮಾಡ್ಲಿ.
ಇಪ್ಪತ್ತೆರಡನೇ ತಾರೀಕು ayodhya ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ರಾಜ್ಯದ ರಜೆ ಕೊಡ್ಬೇಕಂತ ನಮಗೂ ಕೂಡ ಪ್ರತಿಪಕ್ಷ ನಾಯಕರು ಪತ್ರ ಬರೆದಿದ್ದಾರೆ. ಮನ್ ಪ್ರತಿಪಕ್ಷ ಕೋಟ ಶ್ರೀನಿವಾಸ ಪೂಜಾರಿ ಪತ್ರ ಬರೆದಿದ್ದಾರೆ.
ಯಾರು
ಬಿಜೆಪಿ
ಗೊತ್ತಿಲ್ಲ ನನಗೆ, ನೋಡ್ತೀನಿ ನಾನು. ಇನ್ನೂ ಪತ್ರ ಬಂದಿಲ್ಲ.
ಅಂದ್ರೆ ರಜೆ ಕೊಡ್ತೀರಾ ಸರ್ ಅಥವಾ ಹಿಂಗೆ ಸರ್?
ಇಲ್ಲಪ್ಪ, ನಾನು ಇನ್ನೂ ನಾವು ನೋಡೇ ಇಲ್ಲ, ಅವ್ರ ಪತ್ರನೇ ನೋಡಿಲ್ಲ ಅವರು. ನೋಡ್ತೀವಿ.
ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಟ್ಟಂತಹ ಹೇಳಿಕೆ. ಇವತ್ತು ಸಿದ್ದರಾಮಯ್ಯನವರನ್ನು ಅವರ ಮನೆಯಲ್ಲಿ ಕನ್ನಡ ಪರ ಸಂಘಟನೆಗಳು ಭೇಟಿಯಾಗಿದ್ವು. ರಾಜ್ಯಾದ್ಯಂತ ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಬೇಕು ಅಂತ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿಕೊಂಡ್ರು. ಶ್ರೀರಾಮನ ವಿಗ್ರಹವನ್ನು ಮುಖ್ಯಮಂತ್ರಿಗಳಿಗೆ ಕೊಟ್ಟು ರಜೆ ಕೊಡಿ ಅಂತ ಮನವಿಯನ್ನು ಮಾಡಿಕೊಂಡ್ರು. ಕೇಂದ್ರ ಸರ್ಕಾರ ಈಗಾಗಲೇ ಅರ್ಧ ದಿನ ರಜೆ ಘೋಷಣೆ ಮಾಡಿದೆ, ಅದೇ ರೀತಿಯಲ್ಲಿ ನೀವು ಕೂಡ ರಜೆಯನ್ನು ಕೊಡಬೇಕು ಅಂತ ಸಿದ್ದರಾಮಯ್ಯನವರನ್ನು ಮನವಿಯನ್ನು ಮಾಡಿಕೊಂಡ್ರು. ಶಾಲಾ ಕಾಲೇಜುಗಳಿಗೆ ಮತ್ತು ಸರ್ಕಾರಿ ಕಚೇರಿಗಳಿಗೆ ರಜೆ ಕೊಡಿ, ಎಲ್ಲ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ನಾವು ಈ ಮನವಿಯನ್ನು ಮಾಡ್ತಾ ಇದ್ದೇವೆ ಅಂತ ಸಿದ್ದರಾಮಯ್ಯನವರು ಈ ಮನವಿಯನ್ನು ಇಸ್ಕೊಂಡ್ರು. ಆನಂತರ ಇನ್ನೂ ಈ ಬಗ್ಗೆ ನಿರ್ಧಾರವನ್ನು ಮಾಡಿಲ್ಲ, ಮನವಿ ಬರಲಿ ನೋಡೋಣ ಅಂತ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ ರಾಜ್ಯ ಸರ್ಕಾರ ayodhya ಯ ಪ್ರಾಣ ಪ್ರತಿಷ್ಠೆಯ ದಿನ ರಜೆ ಘೋಷಣೆ ಮಾಡುತ್ತಾ ಮಾಡುವ ಸಾಧ್ಯತೆ ತುಂಬ ಕಡಿಮೆ ಇದೆ. ಯಾಕಂದರೆ ಕಾಂಗ್ರೆಸ್ ಆಡಳಿತದ ರಾಜ್ಯಗಳಲ್ಲಿ ಯಾವ ರಾಜ್ಯಗಳು ಈವರೆಗೆ ಈ ನಿರ್ಧಾರವನ್ನು ಮಾಡಿಲ್ಲ. I N D I A ಮೈತ್ರಿಕೂಟದ ರಾಜ್ಯಗಳು ಕೂಡ ನಿರ್ಧಾರವನ್ನು ಮಾಡಿಲ್ಲ. ಒಡಿಶಾ ಸರ್ಕಾರ ಮತ್ತು ದೆಹಲಿಯಲ್ಲಿ ಮಾತ್ರ ರಜೆ ಘೋಷಣೆ ಮಾಡಲಾಗಿದೆ. ಒಡಿಶಾದಲ್ಲಿ ಬಿ ಜೆ ಡಿ ಸರ್ಕಾರ ಇದೆ. ದೆಹಲಿಯಲ್ಲಿ ರಜೆ ಕೊಡುವ ಅಧಿಕಾರ ಲೆಫ್ಟಿನೆಂಟ್ ಜನರಲ್ ಅವರಿಗಿದೆ. ಹಾಗಾಗಿ ಅವರು ಕೂಡ ದೆಹಲಿಯಲ್ಲಿ ರಜೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ರಜೆ ಕೊಡ್ತಾರಾ ಬಿಡ್ತಾರಾ ಸಿದ್ದರಾಮಯ್ಯನವರು ನಿರ್ಧಾರವನ್ನು ತೆಗೆದುಕೊಳ್ಳಬೇಕಿದೆ. ಇನ್ನು ಈ ವಿಷಯ ಇಷ್ಟೆಲ್ಲ ಚರ್ಚೆ ಆಗ್ತಾ ಇದೆ. ಇದರ ಮಧ್ಯದಲ್ಲಿ ಚಿಕ್ಕಮಗಳೂರಿನಲ್ಲಿ ಇರಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತ ಅನ್ನೋ ಹಾಗೆ ಒಂದು ಸ್ಕೂಲು ರಾಮ ಮಂದಿರದ ಉದ್ಘಾಟನೆಯ ದಿನ ಯಾರಾದರೂ ಮಕ್ಕಳು ಶಾಲೆಗೆ ರಜೆ ಹಾಕಿದರೆ ಒಂದು ಸಾವಿರ ರೂಪಾಯಿ ದಂಡ ಹಾಕ್ತೀವಿ ಅಂತ ಮಕ್ಕಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಶಾಲಾ ಆಡಳಿತ ಮಂಡಳಿ, ಸೆಂಟ್ ಜೋಸೆಫ್ ಶಾಲೆಯ ಆಡಳಿತ ಮಂಡಳಿ ಶಾಲೆಯ ಮಕ್ಕಳಿಗೆ ಎಚ್ಚರಿಕೆಯನ್ನು ಕೊಟ್ಟಿರುವುದು, ಸೋಮವಾರ ಯಾರಾದರೂ ರಜೆ ಹಾಕಿದರೆ ಒಂದು ಸಾವಿರ ಫೈನ್ ಕಟ್ಟಬೇಕಾಗತ್ತೆ ಅಂತ. ಈ ವಿಷಯ ಹೇಗೋ ಸಂಘಟನೆಗಳಿಗೆಲ್ರಿಗೂ ಗೊತ್ತಾಯಿತು. ತಕ್ಷಣ ಬಜರಂಗ್ ದಳ, ವಿ ಎಚ್ ಪಿಯ ಕಾರ್ಯಕರ್ತರೆಲ್ಲರೂ ಕೂಡ ಶಾಲೆಯ ಮುಂದೆ ಜಮಾವಣೆಯಾದರು. ಶಾಲೆಯ ಆಡಳಿತ ಮಂಡಳಿಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಶ್ರೀರಾಮನ ಲೋಕಾರ್ಪಣೆಯ ದಿನ ನೋಡುವಂತಹ ಆಸೆಯನ್ನು ವ್ಯಕ್ತಪಡಿಸುವಂತಹ ಮಕ್ಕಳು ಶಾಲೆಗೆ ಬರೋದು ಬೇಕಾಗಿಲ್ಲ, ಅವತ್ತು ಬರದೇ ಇರುವಂತಹ ಮಕ್ಕಳಿಗೆ ದಂಡ ಹಾಕಿದರೆ ಸರಿ ಇರಲ್ಲ ಅಂತ ಎಚ್ಚರಿಕೆಯನ್ನು ಕೊಟ್ಟರು. ಇದಾದ ನಂತರ ಆ ಸೆಂಟ್ ಜೋಸೆಫ್ ಸ್ಕೂಲ್ಗೆ ಎ ಎಸ್ ಪಿ ಕೃಷ್ಣಮೂರ್ತಿಯವರು ಭೇಟಿಯನ್ನು ಕೊಟ್ಟು ಬಜರಂಗ ದಳ ಮತ್ತು ವಿ ಎಚ್ ಪಿಯ ಕಾರ್ಯಕರ್ತರನ್ನು ಸಮಾಧಾನಪಡಿಸಿದ್ರು. ಇದಾದ ನಂತರ ಶಾಲೆಯ ಪ್ರಿನ್ಸಿಪಾಲ್ರು ಒಂದು ಸ್ಪಷ್ಟನೆಯನ್ನು ಕೊಟ್ಟರು. ಮೂರ್ನಾಲ್ಕು ದಿನ ರಜೆಗಳು ನಿರಂತರವಾಗಿದ್ದಾಗ ಮಕ್ಕಳಿಗೆ ಈ ರೀತಿ ಕರೆದು ಹೇಳ್ತೀವಿ, ಮೂರ್ನಾಲ್ಕು ದಿನ ರಜೆ ಸಿಕ್ಬಿಟ್ರೆ ಊರಿಗೆ ಹೋಗ್ಬಿಡ್ತಾರೆ, ಬರೋದು ಲೇಟ್ ಆಗುತ್ತೆ, ಕ್ಲಾಸ್ ಮಿಸ್ ಆಗುತ್ತೆ, ಆ ಕಾರಣದಿಂದ ಎಚ್ಚರಿಕೆ ನೀಡಿದ್ದೇವೆ ವಿನಃ ರಾಮ ಮಂದಿರದ ವಿಷಯಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಆಮೇಲೆ ಕ್ಲಾರಿಫಿಕೇಶನ್ ಕೊಟ್ಟರು. ಅವರ ಹೇಳಿಕೆಯನ್ನು ನೋಡ್ಕೊಂಡು ಬನ್ನಿ.
ನಾನು ಯಾವಾಗಲೂ ರಜೆ ಇರಬೇಕಾದ್ರೆ ಒಂದು ಕಂಟಿನ್ಯೂಯಸ್ ಒಂದು ತ್ರೀ ಡೇಸ್ ಅಥವಾ ಫೋರ್ ಡೇಸ್ ರಜೆ ಇರಬೇಕಾದ್ರೆ ಮಕ್ಕಳನ್ನು ಸಪ್ರೇಟ್ ಕರೆದು ನಾನು ಹೇಳ್ತೀನಿ, ದಯವಿಟ್ಟು ಕ್ಲಾಸಿಗೆ ಬನ್ನಿ ಬನ್ನಿ. ಏಕೆಂದರೆ ಅವರದ್ದೇನು ಗೊತ್ತಾ, ಒಂದು ಸಲ ಊರಿಗೆ ಹೋಗ್ತಾರೆ, ಕೆಲವೊಮ್ಮೆ ಲೇಟ್ ಆಗುತ್ತೆ, ಕೆಲವು ಮಕ್ಕಳು ಮಿಸ್ ಮಾಡ್ಕೋತಾರೆ, ಎಸ್ಪೆಷಲಿ ಕನ್ನಡ ಮೀಡಿಯಮ್ ಮಕ್ಕಳು ದೂರದಿಂದ ಬರುವವರು, ಮತ್ತು ಕೆಲವೊಮ್ಮೆ ಪೇರೆಂಟ್ಸ್ ಅನ್ಎಜುಕೇಟೆಡ್ ಇರ್ತಾರೆ. ಸೊ ಅವರಿಗೆ ಒಂದು ರಿಮೈಂಡರ್ ಕೊಡ್ತೀನಿ ನಾನು ಯಾವಾಗಲೂ. ಸೊ ಆ ರೀತಿಯೇ ಒಂದು ರಿಮೈಂಡರ್ ಕೊಟ್ಟಿದ್ದೀನಿ ವಿನಃ ಯಾವುದೇ ಕಾರಣಕ್ಕೂ ಇದಕ್ಕೂ ನಾಳೆ ನಾಡ್ದು ನಡೆಯುವಂಥ ಅಯೋಧ್ಯೆಗೂ ಯಾವುದೇ ಸಂಬಂಧ ಇಲ್ಲ ಸರ್. Because ನಾನು ಒಬ್ಬಳು ಧಾರ್ಮಿಕ ವ್ಯಕ್ತಿ, ನಾನು ಎಲ್ಲ ಧರ್ಮಗಳನ್ನು ಗೌರವಿಸುವಂಥ ವ್ಯಕ್ತಿ. ಯಾವುದೇ ಕಾರಣಕ್ಕೂ ನಾನು ಇದು ಏನು ಫೈನ್ ಹಾಕ್ತೀನಿ ನೀವು ಬರದಿದ್ದರೆ, ಮತ್ತು ಇದಕ್ಕೂ ಆ ನಡೆಯುವಂತಹ ಒಂದು ಕಾರ್ಯಕ್ರಮಕ್ಕೂ ಯಾವುದೇ ನಾನು ಯಾವ.
ಇದು ಪ್ರಿನ್ಸಿಪಾಲ್ರು ಕೊಟ್ಟಂತಹ ಸ್ಪಷ್ಟನೆ. ಇನ್ನು ರಾಮ ಮಂದಿರದ ಲೋಕಾರ್ಪಣೆಯ ದಿನ ಸಾರ್ವಜನಿಕ ರಜೆಯನ್ನು ಘೋಷಣೆ ಮಾಡಬೇಕಾ? ಇದರ ಬಗ್ಗೆ ಜನ ಏನು ಹೇಳ್ತಾರೆ? ಒಂದಷ್ಟು ಜನರನ್ನು ನಾವು ಮಾತನಾಡಿಸಿದ್ವಿ. ರಜೆ ಬೇಕಾ ಬೇಡವಾ, ಕೊಡಬೇಕಾ ಸರ್ಕಾರ ಈ ಮಡ್ ಈ ಬಗ್ಗೆ ನಿರ್ಧಾರ ಮಾಡಬೇಕಾ ಅಂತ ಜನ ಏನೆಲ್ಲ ಮಾತನಾಡಿದ್ದಾರೆ ಕೇಳ್ಕೊಂಡು ಬನ್ನಿ.
ಎಲ್ಲ ರಾಜ್ಯಗಳಲ್ಲಿ ಇಪ್ಪತ್ತೆರಡನೇ ತಾರೀಕು ರಾಮ ಪ್ರತಿಷ್ಠಾಪನೆಗೆ ಸರ್ಕಾರ ರಜಾ ಘೋಷಣೆ ಮಾಡಿದೆ. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಮ್ಮ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ರಜಾ ಘೋಷಣೆ ಮಾಡಿದರೆ ನಮ್ಮ ಒಂದು ಗೌರವ ಚೆನ್ನಾಗಿರ್ತಾ ಇತ್ತು ಅಂತ ನಮ್ಮ ಪಬ್ಲಿಕ್ಕಿಂದ ನಾವು ಕೇಳ್ಕೊತಾ ಇದ್ದೀರಿ. ರಜಾ ಘೋಷಣೆ ಮಾಡಿದ್ರೆ ಎಲ್ಲರಿಗೂ ಸಂತೋಷ ಆಗುತ್ತೆ.
ಸ್ವಾಮಿ, ಅಧಿಕಾರಿಗಳನ್ನ ನಾವೇ ಅಧಿಕಾರ ಕುಂಡ್ರಿಸಿರೋದು. ರಜಾ ಕೊಡೋದೇನು ಧರ್ಮ ಕೊಡ್ತಾರ? ನಾವೆಲ್ಲ ಇದ್ರೆ ಅವನು ಕೆಳ ಕಿಳಿಬೇಕಾಯ್ತದೆ ಸೀಟ್ ಬಿಟ್ಬಿಟ್ಟು. ಈಗ ಇದ್ರ ಬಗ್ಗೆ ರಾಜಕೀಯ ಮಾತಾ ಮಾಡೋದು ಬೇಡ. ದೇವ್ರ ಬಗ್ಗೆ ದೇಶ ವಿದೇಶಗಳಿಂದ ಪ್ರತಿಯೊಂದು ಬೆಂಗಳೂರು, ಕರ್ನಾಟಕ ಎಲ್ಲ ಮೂಲೆ ಮೂಲೆಯಿಂದ ಭಕ್ತರು ಹರಿದು ಬರ್ತಾರೆ. ನೋಡಿದ್ರೆ ಸಂಭ್ರಮ ಶ್ರೀರಾಮಚಂದ್ರ ಹುಟ್ಟದಂಗೆ ಕಾಣ್ತಾ ಇದೆ ಪ್ರಪಂಚದಲ್ಲಿ ಹೊಸದಾಗಿ. ಅದನ್ನು ಅರ್ಥ ಮಾಡ್ಕೋಬೇಕು ಶಕ್ತಿ ಇಲ್ವಾ ಅವ್ರಿಗೆ?
ರಜಾ ಕೊಟ್ಟಿದ್ದಾರೆ. ಈಗಲೂ ನಮ್ಮ ಕರ್ನಾಟಕದಲ್ಲೂ ರಜಾ ಕೊಡಬೇಕು. ಬೇರೆ ರಾಷ್ಟ್ರಗಳಲ್ಲೆಲ್ಲ ಕೊಟ್ಟಿದ್ದಾರೆ, ಎಲ್ಲ ಬಿ ಜೆ ಪಿ ಸರ್ಕಾರ ಇರೋದ್ರಿಂದ ಇಲ್ಲೂ ಕೊಟ್ಟರೆ ಅನುಕೂಲ ಸರ್, ಒಳ್ಳೆಯದು. ರಾಮ ಜನ್ಮಭೂಮಿ ತುಂಬ ಪ್ರತಿಷ್ಠಾಪನೆ ಆಗ್ತಾ ಇದೆ, ಖಂಡಿತ ಒಡ್ಲಿ ಸರ್ ಎಲ್ಲರೂ.
ದೊಡ್ಡ ವಿಷಯ ಇದು. ಒಂದು ಒಂದು ಎರಡು ವರ್ಷ ವಿಷಯ ಅಲ್ಲ, ಇದು ಒಂದು ಸುಮಾರು ಐದುನೂರು ವರ್ಷ ಮೇಲೆ ಆಯಿತು ಈ ದೊಡ್ಡ ವಿಷಯ ಸ್ಟಾರ್ಟ್ ಆಗಿ. ಇದು ಗೌರ್ಮೆಂಟು ಲೀವ್ ಕೊಡಲೇಬೇಕು ಪಬ್ಲಿಕ್ಕು. ಯಾಕಂದರೆ ಮೆಜಾರಿಟಿ ಗೌರ್ಮೆಂಟ್ಸು ಲೀವ್ ಕೊಡ್ತಾರೆ. ಸೊ ಇದು ಕೊಟ್ಟ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಯಾಕಂದರೆ ಆ ದಿವಸ ಒಂದು unique day throughout the world, throughout India ಮಾತ್ರ ಅಲ್ಲ, ಥ್ರೂಔಟ್ the world ಅವರು ತುಂಬ ಚೆನ್ನಾಗಿ ಇದು ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಂಡಿಯಾ ಯಾವ ಥರ ಬೆಳೆಸಿದ್ದಾರೆ, ಯಾವ ಥರ ಇದು ಚೆನ್ನಾಗಿ ಮಾಡ್ತಾರೆ.
ರಾಮ ಎನ್ನೋ ವ್ಯಕ್ತಿ ಪ್ರತಿಯೊಬ್ಬ ಮನೆ ಮನೆಗೂ ಬೇಕಾಗಿರುವಂಥ ದೇವ ದೇವರದು. ಸೊ ಅದನ್ನು ನಾವು ಪಾಲಿಸ್ಕೊಂಡು ಹೋಗಬೇಕು. ಸೊ ಭಾರತಕ್ಕೆ, ಇಡೀ ಭಾರತಕ್ಕೆ ಬೇಕಾಗಿರುವಂಥ ಇದರಲ್ಲಿ ಸೊ ಕರ್ನಾಟಕಕ್ಕೆ ನಾವು ಬೆಲೆ ಕೊಡೋದೇನು ಜ ಹೆಚ್ಚಿಲ್ಲ. ಸೊ ಬೆಲೆ ಕೊಡುವ, ಸೊ ರಜಾ ಕೊಟ್ಟು ಎಲ್ರಿಗೂ ಶಾಂತಿಯುತವಾಗಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ನಂದು.
ಇದು ಸಾರ್ವಜನಿಕರ ಅಭಿಪ್ರಾಯ, ರಜೆ ಕೊಡಬೇಕು ಅನ್ನುವಂತಹ ಮನವಿ. ಇದರ ಜೊತೆಗೆ ಖಾಸಗಿ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನು ಕೊಡಬೇಕು ಸೋಮವಾರ ಅಂತ ಖಾಸಗಿ ಶಾಲೆಗಳ ಒಕ್ಕೂಟ ರುಪ್ಸಾ ಮನವಿಯನ್ನು ಮಾಡಿಕೊಂಡಿದೆ. ಕೆಲವು ಶಾಲೆಗಳು, ಕೆಲವು ಕಾಲೇಜುಗಳು ಸ್ವಯಂ ಪ್ರೇರಿತವಾಗಿ ಈಗಾಗಲೇ ಸೋಮವಾರ ರಜೆಯನ್ನು ಕೊಟ್ಬಿಟ್ಟಿದ್ದಾವೆ. ಹಾಗಾಗಿ ಸರ್ಕಾರದಿಂದ ರಜೆ ಘೋಷಣೆ ಮಾಡಿದರೆ ಒಳ್ಳೆಯದು ಅನ್ನುವ ಮನವಿಯನ್ನು ರುಪ್ಸಾ ಮಾಡಿಕೊಂಡಿದೆ. ರುಪ್ಸಾದ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಅವರ ಹೇಳಿಕೆಯನ್ನೊಮ್ಮೆ ನೋಡ್ಕೊಂಡು ಬನ್ನಿ.
ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಮೂರ್ತಿಯ ಪ್ರತಿಷ್ಠಾಪನೆ ಜೊತೆಗೆ ಆ ದೇವಸ್ಥಾನದ ಉದ್ಘಾಟನೆ ಸೋಮವಾರದ ದಿವಸ ಇರೋದರಿಂದ ಸೊ ಖಾಸಗಿ ಶಾಲೆಗೆ ಒಂದು ರೀತಿ ಪ್ರಾಣ ಸಂಕಟ ಆದಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಾವು ಈ ಹಿಂದೆ ಈಗ ಆಲ್ರೆಡಿ ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಯಾಕಂದರೆ ಎಲ್ಲ ಪೋಷಕರು, ಮೆಜಾರಿಟಿ ಆಫ್ the ಪೋಷಕರು ನಮ್ಮ ಮಕ್ಕಳಿಗೆ ರಜವನ್ನು ಘೋಷಿಸಿ ಅವತ್ತು ನಾವು ಮನೆಯಲ್ಲಿ ಅದರ ದೃಶ್ಯಗಳನ್ನು ತೋರಿಸ್ತೀವಿ, ಅದ್ರ ಜೊತೆಗೆ ಅವತ್ತು ಹಬ್ಬದ ಹಬ್ಬದ ರೀತಿಯ ದಿನವನ್ನಾಗಿ ಆಚರಿಸ್ತೀವಿ ಅನ್ನೋ ಒತ್ತಡ ಖಾಸಗಿ ಶಾಲೆಯವರಿಗೆ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಮನವಿ ಕೂಡ ಸರ್ಕಾರದಿಂದ ಪುರಸ್ಕಾರ ಸಿಕ್ಕಿಲ್ಲ. ಸೊ ಆ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.